ಅಲ್ಲ ಹುಡುಗಿ, ಕೂದ್ಲ ಹಾಕ್ಬಿಟ್ಟಿ, ಕಮ್ಗ ಜಡಿ ಹಾಕೋಬಾರ್ದನ? ಹೋಗ, ಚಂದಂಗ ಬಾಚ್ಕೊಂಡ ಜಡಿ ಹಾಕೊಂಬರೋಗ. ಹಿಂಗ ಕೂದ್ಲ ಬಿಟ್ಕೊಂಡ್ ಅಡ್ಡಾಡಿದಂದ್ರ ನೆದರಕೈತವ ನಿನಗ. ಮೊದ್ಲ ಗುಂಡಕ ಎಂತ ಚಂದ ಅದಿ. ಹೋಗ, ಚೆನ್ನಾಗಿ ಬಾಚ್ಕೊಂಡ ಹೆನಲ್ ಹಾಕೊಂಬರೋಗ. ಹಂಗ ಕೂದ್ಲ ಬಿಟ್ಕೊಂಡ್ ಅಡ್ಡಾಡ್ಬೇಡ, ನೆದರಕೈತ್ ನೆದರ್. ಮಂದಿ ಸುಮಾರು ಕಣ್ಣು ಸುಮಾರು ಇರ್ತಾವ ಮಂದಿ, ನೆದರ್ ಬಿಡ್ತಾರ, ಹೋಗ. ಯಾವ ಏನಾಗಂಗಿಲ್ಲ ಅವೇ. ಇವತ್ತೊಂದ್ ದಿನ, ನಾನು ದಿನ ಹಿಂಗ ಹಾಕೋತ್ನ, ಜಡಿ ಹಾಕೊಂಡಿರ್ತೀನಿಲ್ಲ, ಜಡಿ ಹಾಕೋತೀನಿ, ಮ್ಯಾಲ್ ಕಟ್ಕೋತೀನಿ, ಹಿಂಗೆ ಕ್ಲಿಪ್ ಹಿಂಗ ಸುತ್ತಿ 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 ಹಿಂಗೆ ಮ್ಯಾಲ್ ಕಟ್ಕೋತೀನಿಲ್ಲ. ನಾನು ದಿನ ಕೂದ್ಲ ಬಿಡ್ತಾನ, ಏನಾಗಂಗಿಲ್ಲವ ಇವತ್ತೊಂದ್ ದಿನ. ಅಲ್ಲ, ನಾನು ಗೆಳತಿಯರ ಜೊತೆ ಎಲ್ಲ ಹೊರಗೆ ಹೊಂಟುನು, ಇವತ್ತು ಹಂಗ ಹಾಕೊಂಡು ಹೋಗ್ಲೇನ? ಏನಾಗಂಗಿಲ್ಲ, ಸುಮ್ಕಿರ್ಬೆ. ಏನೇನಾಗಂಗಿಲ್ಲ, ಏನು ಸುಮ್ಕಿರಂತಿ? ನಿನಗೇನು ಗೊತ್ತಾಗಿಲ್ಲ, ತನ್ಗಿರ ಹೋಗ. ಅವನ್ನೆಲ್ಲ ಕೂದ್ಲ ಬಾಚ್ಕೊಂಡ ಹೆನಲ್ ಹಾಕೊಂಬರೋಗ ಹೆನಲ್. ಆ ಊರೂರು ಬಿಸ್ಲಾಗ ಹಂಗೆ ಅಡ್ಡಾಡಬಾರ್ದು. ಕಾಲ್ಮಾನ್ ಸುಮಾರಿಗೆ ಬಂದ್ಲ. ಮೊದ್ಲ ನೋಡಕ ಬೆಳಾಗ ಚಂದದಿ, ಮತ್ತೆ ನೆದರಾಗಿ ಜೋರ ಜೋರ ಬಂದು ಅಂದ್ರೆ ಹೋಗ. ಯವ್ವ, ಏನಾಗಂಗಿಲ್ಲ, ಸುಮ್ಕಿರ ಒಟ್ಟ. ಬೈನಿ, ಅಡಿಗೆ ಮಾಡಿದ್ರಿ? ನನಗೆ ಹಸು ಭಾಳ ಆಗೈತಿ. ಯವ್ವ, ಬಾಬೇ, ಊಟ ಮಾಡೋನು. ಹ್ಞೂ, ನಾನು ಅದಕ್ಕೆ ಕರಿಯಾಕ ಬಂದು ನೋಡು. ಅಡಿಗೆ ಆಗೈತಿ ಅತ್ತೆ, ಬರ್ರಿ, ಊಟ ಮಾಡಿ ಬರ್ರಿ, ಅಡಿಗೆ ಎಲ್ಲ ಆಗೈತಿ. ಈಗ ಆ ಥರ ಅಡಿಗೆ ಯಾವಾಗ ಮಾಡೋದು? ಊಟ ಯಾವಾಗ ಅಡಿಗೆ ಮಾಡೋದು? ಆ, ರೊಟ್ಟಿ ಮಾಡಿ ಇಲ್ಲ? ಯಾವಾಗ ಮಾಡೋದಂದ್ರೆ ಅತ್ಯಾರ, ನಾ ಆಗ ಮಾಡಿ ಮತ್ತೆ ಚಪಾತಿ. ಮತ್ತೆ ನೀವು ಹಂಗ ರೊಟ್ಟಿನ ಬೇಕನ್ನೋದಾದ್ರೆ ಮುಂಜಾನೆ ಹೇಳ್ಬೇಕಲ್ಲ. ರೂಪ ನೋಡಿದ್ರೆ ಚಪಾತಿ ಬೇಕಂತಾಳು, ನೀವು ನೋಡಿದ್ರೆ ರೊಟ್ಟಿ ಬೇಕಂತಿ. ನಾ ಎಲ್ಲಿ ಆಡ್ಯಾಡ್ ಥರ ಮಾಡ್ಲಿ? ಇವತ್ತೊಂದಿನ ಚಪ್- ಚಪಾತಿನ ತಿಂತಾರ ಬೇಡ ಅಂತೇಳಿ ನಾ ಚಪಾತಿನ ಮಾಡೀನ್ರಿ. ಮತ್ತೆ ನೀವು ನೋಡಿದ್ರೆ ನನಗೆ ರೊಟ್ಟಿನ ಬೇಕಂತೀನ್ರಿ. ಅದಕ್ಕೆ ಮತ್ತೆ ರೊಟ್ಟಿ ಮಾಡ್ಕೋತ ಕುಂತ್ನಿ, ಎಷ್ಟೊತ್ತಾತು. ಬರ್ರಿ, ಈಗ ಏನಾಗೈತ್ರಿ ಅತ್ಯಾರ? ಟೈಮ್ ಏನು ಭಾಳ ಆಗಿಲ್ಲ, ಬರ್ರಿ ಊಟ ಮಾಡ್ರಿ. ನೀ ಚಪಾತಿ ಮಾಡ್ಲಿಲ್ರಿ? ಮಾಡಿನವ, ಮೊದಲ ಚಪಾತಿನ ಮಾಡಿದ್ನಿ. ಎಲ್ಲಿ ದಿನ ರೊಟ್ಟಿ ಮಾಡ್ಲಿ ಅಂತ ಹೇಳಿ ಚಪಾತಿನ ಮಾಡಿದ್ನಿ. ಅತ್ಯಾರ ಅವನ ತಿಂತಾರಂತ ಮಾಡಿದ್ರೆ ಅವ್ರಿಗೆ ರೊಟ್ಟಿ ಬೇಕಂದ್ರಲ್ಲ, ಮತ್ತು ರೊಟ್ಟಿ ನೀರು ಹಾಕೊಂಡೆ, ಹಿಟ್ಟು ನೀರು ಹಾಕೊಂಡೆ ರೊಟ್ಟಿ ಮಾಡಿದ್ನಿ. ಬರ್ರಿ, ಊಟ ಮಾಡಿ ಬರ್ರಿ ಅತ್ಯಾರ, ಬರ್ರಿ. ಹ್ಞೂ, ಆತ್ ಆತ್, ನಡಿ, ಬರ್ತೀನಿ ನಡಿ. ಹ್ಞೂ, ಆತ್, ಬರ್ರಿ. ಯವ್ವ ಬಾಬಿ, ಊಟ ಮಾಡು ಬಾ. ವೈನ್ಯಾರ ಅಡಿಗೆ ಮಾಡ್ಯಾರ ಬಿಸಿ ಬಿಸಿ, ಈಗ ಊಟ ಮಾಡೋಣ ಬಾ. ಹಸು ಭಾಳ ಆಗೈತೆ ಬಾಬಿ. ಊಟ ಮಾಡುವಂತೆ ಹಿಕ್ಕಟ್ಟ ಹೋಗದ್ನ ಕೂದ್ಲ ಕಟ್ಕೊಂಡ್ ಬರೋಗ. ಚೆನ್ನಾಗಿ ಬಾಚ್ಕೊಂಡ ಹೆನಲ್ ಹಾಕೊಂಡ್ ಬರೋಗ. ಚೆನ್ನಾಗಿ ಹೆನಲ್ ಹಾಕೋದು ಗೊತ್ತಿಲ್ಲ, ಕೂದ್ಲ ಬಿಟ್ಕೊಂಡ್ ಬಂದಾಳ. ಹೋಗ. ಬರೇ ಬೈಯುದ ಮಾಡ್ತೀನಿ ನೋಡವ ನೀ. ಏನಾತಂದಿಟ್ಟು ಇವತ್ತೊಂದಿನ ಕೂದ್ಲ ಬಿಟ್ಕೊಂಡೆ? ದಿನ ಬಾಚ್ಕೋತ್ನಿಲ್ಲ, ಹೆನೆಲ್ಲ ಹಾಕೋತ್ನ. ಇವತ್ತೊಂದಿನ ಕೂದ್ಲ ಬಿಟ್ಕೊಂಡ್ರೆ ಬೈತಿ ನೋಡ್ ನೀನು. ಆ, ಇಕ್ಕಟ್ಟು ಊಟ ಮಾಡಿ ಬಾಚ್ಕೋತೀನಿ ಬಾ. ಊಟ ಮಾಡೇನು ಇಕ್ಕಟ್ಟು ಬಾಚ್ಕೋತ್ ಬೇಡ, ಈಗ ಹೋಗಿ ಬಾಚ್ಕೊಂಡ್ ಬರೋಗ್. ಬಾಚ್ಕೊಂಡ್ ಮೇಲೆ ಊಟ ಮಾಡುವಂತೆ. ಯವ್ವ, ಬರೇ ಬೈಯುದ ಮಾಡ್ತೀನಿ ನೋಡಿ ನೀನು, ಊಟ ಮಾಡಕ್ಕೂ ಬಿಡಂಗಿಲ್ಲ ಆತಾಗ. ಹೋಗೋಗ. ಹಾಂ, ಹೇಳಿದಾರ ಮಾತಾ ಕೇಳಂಗಿಲ್ಲ ತನ್ನ ಕೇಳ್ದಂಗ ಮಾಡಕ್ ನಿಂದಿರ್ತಾ. ಅತ್ತೆಯಾರ ತಗೋರಿ. ರೂಪಾ ಬರ್ಲಿಲ್ಲನ್ರಿ? ಹ್ಞೂ, ತಾ ಬರ್ತಾಳ, ಹಚ್ಕೊಂಬರೋಗ ಆಕಿಗೂ. ತಲೆ ಬಾಚ್ಕೊಂಬರೋಗತ್ ಕಳ್ಸಿನಿ, ಹೆದಲ್ ಹಾಕೊಂಬರಕ್ ಹೋಗ್ಯಾಳ. ಹ್ಞೂ, ಆತ್ ತಗೋರಿ. ಎಷ್ಟೊತ್ತಾತ್ ನೋಡೋದು ಹುಡುಗಿ ಹೋಗಿ. ಕರಿ ಒಂದಿಟ ಆಕಿನ. ತಲೆ ಬಾಚ್ಕೊಳಕ್ ಹೋಗ್ಯಾಳ ಅಂದ್ರಲ್ಲ ಅತ್ತೆಯಾರ, ಮತ್ತೆ ಬರ್ತಾಳ ತಗೋರಿ, ತಿನ್ರಿ ನೀವು. ಹ್ಮ್, ಬಂದ್ ನೋಡು, ಹೋಗ್ ಆಕಿಗೂ ತಾಟ ಹಚ್ಕೊಂಬರೋಗ. ಕುಂದ್ರ ರೂಪ, ಊಟ ನೀಡ್ಕೊಂಬರ್ತೀನಿ ನಿನಗೂ. ಹಾಂ ನೋಡು, ಈಗ ಎರಡು ಚಂದ ಕಾಣಕತ್ತಿದಿ. ಆ ಕೂದ್ಲ ಬಿಟ್ಕೊಂಡು ಅಡ್ಡಾಡ್ತಿ. ಹಿಂಗ ಚೆನ್ನಾಗಿ ಬಾಚ್ಕೊಂಡ್ ಹೆಣಲ್ ಹಾಕೊಂಡ್ರೆ ಎಂತ ಚಂದ ಕಾಣಿಸ್ತಿ. ಯವ್ವ, ನಾ ಏನ್ ದಿನ ಕೂದ್ಲ ಬಿಟ್ಕೊಂಡು ಅಡ್ಡಾಡ್ತೀನಿ. ಇವತ್ತು ಒಂದಿನ ಹಾಕೊಂಡ್ರೆ ಹಂಗ ಬೈತಿ ನೀನು. ಹಿಡಿ ರೂಪ ತಾಟ್.
ಅತ್ತೆಯಾರ, ನಾ ಒಳಗಿರ್ತೀನಿ ರೀ. ನಿಮ್ಮ ಅತ್ತೆ ನಿಮಗೆ ಏನಾರ ಬೇಕಾದ್ರೆ ಕರೀರಿ. ಆತು ಆತು, ನೀನು ಮಾಡಿ ಬಿಡ್ಬಲ್ಲ ಈಗ ಊಟ. ಮತ್ತೆ ನೀ ಯಾವಾಗ ಮಾಡ್ತಿ ಕಟ್ಟ? ನಾ ಆಮೇಲೆ ಮಾಡ್ತೀನಿ ಅತ್ಯಾರ, ನೀವು ಊಟ ಮಾಡ್ರಿ. ಆಮೇಲೆ ಯಾವಾಗ ಮಾಡ್ತಿ? ಬಾ ಈಗ ನಮ್ಮ ಜೊತೆ ಕುಂತು ಊಟ ಮಾಡಿದ್ರಲ್ಲ, ತಗೊಂಡ್ ಬಾ, ಇಲ್ಲೇ ತಗೊಂಬಂದಿಡು, ಇಲ್ಲೇ ನೀಡ್ಕೊಂಡ್ ತಿನ್ನೋನು. ನಿನ್ನ ಗಂಡನು ಇನ್ನೂ ಯಾವಾಗ ಬರ್ತಾನ ಏನ? ಅವ್ರು ಬರಂಗಿಲ್ಲ ಅಂತ ಅತ್ಯಾರ ಇವತ್ತು ಮಧ್ಯಾಹ್ನ ಊಟಕ್ಕೆ. ಅಲ್ಲೇ ಏನೋ ಅವ್ರ ದೋಸ್ತರ ಜೊತೆ ಏನೋ ಹೋಟೆಲ್ಗೆ ಹೋಗಾರಂತ್ರಿ ಊಟ ಮಾಡಕ್ಕೆ. ಅದಕ್ಕೆ ನಾ ಬರಂಗಿಲ್ಲ, ನೀವು ಊಟ ಮಾಡ್ರಿ ಅಂತ ಹೇಳ್ಯಾರ ಯಾಕ ಫೋನ್ ಹಚ್ಚಿ. ಹೌದನಾ? ಬಾ ಮತ್ತೆ ನಮ್ಮ ಜೊತೆ ಊಟ ಮಾಡ್ಬಾ. ಮತ್ತೆ ಆಮೇಲೆ ಯಾವಾಗ ಮಾಡ್ತಿ? ಅವನು ಇಲ್ಲೇ ತಗೊಂಬಾ, ಇಲ್ಲೇ ನೀಡ್ಕೊಂಡ್ ತಿನ್ನೋಣ್ರಿ. ಹ್ಮ್ ಆತು, ಬರ್ತೀನಿ ತಿನ್ರಿ ಅತ್ಯಾರ ನೀವು. ಅತ್ಯಾರ, ಇಲ್ಲಿ ಕಟಕ್ ರೊಟ್ಟಿ ಆತ ನೋಡ್ರಿ, ತಿಂತೀರ್ನ? ಆ, ಮತ್ತೇನಾರ ಬೇಕನ್ರಿ ಅತ್ಯಾರ? ಏನ್ ಬೇಡ, ಕುಂದ್ರ ಊಟ ಮಾಡ್ರಿ ನೀನು.